ನಿನ್ನ ಈ ಹೊಸ ವರ್ತನೆ ಅರ್ಥವಾಗುತ್ತಿಲ್ಲ. ಅಪ್ಪಾಜಿಯವರು ತಮ್ಮ ಕಷ್ಟಗಳನ್ನು ನಮ್ಮ ಬಳಿ ಹೇಳಿಕೊಂಡಾಗ, ಅವರ ಆರ್ತನಾದದ ಬಿರುಸಿನ ವಾಣಿ ನಮ್ಮ ಕಿವಿಗಳಿಗೆ ಬಿದ್ದಾಗ ನಮ್ಮ ಹೃದಯ ಒಡೆದು ಚೂರು ಚೂರಾಗಲಿಲ್ಲವೇ? ನನ್ನ ನಾಡಿನಲ್ಲಿ ಹರಿಯುತ್ತಿರುವ ರಕ್ತ ಜ್ವಾಲೆಯ ಹೊಳೆಯಾಗಲಿಲ್ಲವೇ? ಅಶೋಕನನ್ನು ಕೊಲ್ಲಬೇಕೆಂಬ ಕ್ರೋಧ ನಮ್ಮ ಹೃದಯದಲ್ಲಿ ಜನಿಸಲಿಲ್ಲವೇ? ಉದಯ, ಪ್ರತೀಕಾರ ಸೇಡಿಗಾಗಿ ಅಶೋಕನನ್ನು ಕೊಲ್ಲಲು ಎತ್ತಿದ ನಿನ್ನ ಉಕ್ಕಿನ ಖಡ್ಗಕ್ಕೆ ಕಣಿಗಳ ತುಪ್ಪ ಏಕೆ ಇಳಿಯಿತು? ರೋಷ, ದ್ವೇಷ, ಲಾಸ್ಯವಾಡುತ್ತಿದ್ದ ನನ್ನ ತಮ್ಮನ ಮುಖದಲ್ಲಿ ಮಾಂಸದ ಮರುಕವೇಕೆ ತಾಂಡವಾಡುತ್ತಿದೆ? ಅಪ್ಪಾಜಿಯವರ ಸಮ್ಮುಖದಲ್ಲಿ ವೀರ ಪ್ರತಿಜ್ಞೆ ಮಾಡಿದ ನನ್ನ ತಮ್ಮ ಉದಯ ನೀನು. ಇಲ್ಲ, ಖಂಡಿತವಾಗಿಯೂ ನೀನು ನನ್ನ ಒಡ ಹುಟ್ಟಿದವನಲ್ಲ.
ಅಣ್ಣಯ್ಯ, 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 ಕ್ಷಮಿಸು ಅಣ್ಣಯ್ಯ, ಕ್ಷಮಿಸು. ಮೈ ಮರೆತು ಆಡಿದ ಮಾತಿಗಾಗಿ ಕುಪಿತನಾಗಬೇಡ, ಕುಪಿತನಾಗಬೇಡ ಅಣ್ಣಯ್ಯ. ನಡೆ ಅಣ್ಣಯ್ಯ, ಅಪ್ಪಾಜಿ ನಮಗಾಗಿ ಕಾಯುತ್ತಿರಬಹುದು. ನಡೆ.
ನಡೆ.
ಓಂ ನಮೋ ಭಗವತಿ ಭದ್ರಕಾಳಿ. ಓಂ ನಮೋ ಭಗವತಿ ಭದ್ರಕಾಳಿ. ಓಂ ನಮೋ ಭಗವತಿ ಭದ್ರಕಾಳಿ. ಓಂ ನಮೋ ಭಗವತಿ ಭದ್ರಕಾಳಿ. ಓಂ ಭಗವತಿ ಭದ್ರಕಾಳಿ.
ಪೂಜ್ಯರಿಗೆ ಪ್ರಣಾಮ. ಈ ಪಾಮರನ ಅಲ್ಪ ಕಾಣಿಕೆಯನ್ನು ದಯಮಾಡಿ ಸ್ವೀಕರಿಸಬೇಕು.
ಅಶೋಕ, ನಿನ್ನ ರಾಜ್ಯದಲ್ಲಿ ಎಲ್ಲರೂ ಕ್ಷೇಮವೇ?
ಕ್ಷೇಮ, ಕ್ಷೇಮವೆಲ್ಲಿ ಗುರುದೇವ? ಕ್ಷಾಮಭೂತದ ಪ್ರಳಯ ನಾಟ್ಯಕ್ಕೆ ಲಕ್ಷಾಂತರ ಪ್ರಜೆಗಳು ಬಲಿಯಾಗಿ ರಾಜ್ಯದಲ್ಲಿ ಅನ್ನದ ಹಾಹಾಕಾರವಿತ್ತು. ಮಳೆ ಬೆಳೆಗಳಿಲ್ಲದೆ ಜನಗಳ ಆರ್ತನಾದ ಕೂಗು ನನ್ನ ಕಿವಿಗಳಿಗೆ ಕಾದ ಸೀಸದ ರಸದಂತೆ ಬಿದ್ದು ನನ್ನನ್ನು ಚಿತ್ರಹಿಂಸೆ.
ನಮ್ಮನ್ನು ಹೊತ್ತ ಭೂದೇವಿಯು ಸಹ ನೀರಿನ ದಾಹದಿಂದ ದಣಿದು ನಿಂತಿದ್ದಾಳೆ. ಆ ಮೇಘರಾಜನೇ ನಮಗೆ ಶತ್ರುವಾದಂತಿದ್ದಾನೆ ತಂದೆ. ಈ ಭೀಕರ ಕ್ಷಾಮ, ರಕ್ಕಸಿಯ ಪಾಪವಿತಾಚಾರ ಧೋರಣೆ, ಬೀಭತ್ಸ ವರ್ತನೆ, ಹಿಂಸೆಯ ಹಸಿವು, ರಕ್ತದಾಹದ ನೀರಡಿಕೆ ಇವೆಲ್ಲವನ್ನು ಹಿಂಡುವ ಸಲುವಾಗಿ ಈ ದೇಶಕ್ಕೆ ವಿನಾಶದ ಕಾರ್ಮುಗಿಲು ಕವಿದಿದೆ ತಂದೆ. ಯಾವ ರಾಯದುರ್ಗ, ಯಾವ ರಾಯದುರ್ಗ ಸಿರಿ ಸಂಪತ್ತಿನ ಗಣಿ ಎಂದು, ಸಂಸ್ಕೃತಿಯ ಭಂಡಾರವೆಂದು, ವಜ್ರ ವೈಡೂರ್ಯಗಳನ್ನು ಬೊಗಸೆಗಟ್ಟಲೆ ದಾನ ಮಾಡಿದ ಧರ್ಮದ ತವರೂರೆಂದು ಪ್ರಖ್ಯಾತ ಹೊಂದಿತ್ತು. ಯಾವ ರಾಯದುರ್ಗ ಸಪ್ತ ಋಷಿಗಳ ತಪೋಭೂಮಿಯಾಗಿ ದಿವ್ಯ ಜ್ಞಾನ ದಿವಿಗೆಗಳಿಂದ ಬೆಳಗುವ ಬಂಗಾರದ ಬೀಡೆಂದು ಪ್ರಸಿದ್ಧಿ ಹೊಂದಿತ್ತು. ಯಾವ ರಾಯದುರ್ಗ ವೀರ ಕಡುಗಲಿಗಳ ನಾಡೆಂದು ಪ್ರಸಿದ್ಧಿ ಹೊಂದಿತ್ತು. ಅಂತಹ ರಾಯದುರ್ಗವಿಂದು ದುರ್ದೈವಿ ದುರ್ಗವಾಗಿ ಪ್ರಳಯ ಜ್ವಾಲಾಗ್ನಿಗೆ ಸಿಲುಕಿ ಹಾಳಾಗುತ್ತಿದೆ ತಂದೆ. ಆ ರಾಯದುರ್ಗವೇ ನನ್ನ ಕಣ್ಗಳಿಗೆ ರುದ್ರ ಸ್ಮಶಾನದಂತೆ ಕಾಣುತ್ತಿದೆ ತಂದೆ. ಅಂದು ದುರ್ಗಾದೇವಿಯ ಮಾನ ಸಂರಕ್ಷಣೆಗಾಗಿ ಹಗಲಿರುಳು ಕಂಕಣ ಧರಿಸಿ ರಣಕ್ಷೇತ್ರಕ್ಕಿಳಿದು ಶತ್ರುಗಳ ರುಂಡಗಳನ್ನು ಚೆಂಡಾಡಿದ ನನ್ನ ವೀರ ಯೋಧರರಿಂದು ಅನ್ನ ಆಹಾರವಿಲ್ಲದೆ ಮರಣವನ್ನು ಪುಟ್ಟಿದ್ದಾರೆ ತಂದೆ. ಅವರೆಲ್ಲರನ್ನು ಬಲಿ ತೆಗೆದುಕೊಂಡ ಆ ಕ್ರೂರ ವಿಧಿ ನನ್ನನ್ನೇಕೆ ಬಲಿ ತೆಗೆದುಕೊಳ್ಳಲಿಲ್ಲ ಗುರುವೇ, ನನ್ನನ್ನೇಕೆ ಬಲಿ ತೆಗೆದುಕೊಳ್ಳಲಿಲ್ಲ?
ನಾನು ಎಲ್ಲವನ್ನೂ ಬಲ್ಲೆ ಅಶೋಕ. ಅದಕ್ಕೆ ಕಾರಣ ನೀನರಿಯೆ.
ಗುರುದೇವ, ಅದೇನೆಂಬುದನ್ನು ತಿಳಿಸಿ ತಂದೆ.
ತಿಳಿಸುತ್ತೇನೆ, ತಿಳಿಸುತ್ತೇನೆ ಚಕ್ರವರ್ತಿ. ಇದು ನೀನು ಮಾಡಿದ ಪಾಪದ ಫಲ.
ಗುರುದೇವ, ನಾನು ಮಾಡಿದ ಆ ಪಾಪದ ಫಲವೇ? ಅದೇನೆಂಬುದನ್ನು ಹೇಳಿ ತಂದೆ.
ಹೇಳುತ್ತೇನೆ ಕೇಳು ಚಕ್ರವರ್ತಿ. ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ನಿನಗರಿವಿಲ್ಲದಂತೆ ನಿನ್ನ ಹೆತ್ತ ತಾಯಿಯನ್ನು ನೀನೇ ನಿನ್ನ ಕೈಯಾರೆ ವಧೆ ಮಾಡಿ ಅದರ ಪಾಪದ ಫಲವೇ ಇದು.
ಗುರುದೇವ, ಬೇಡಿ, ಬೇಡಿ ಗುರುದೇವ, ಮಾತೃಹತ್ಯೆಯ ಪಾಪದ ಹೊರೆಯನ್ನು ನನ್ನ ಮೇಲೊಳಿಸಬೇಡಿ.
ಸತ್ಯ ಅಶೋಕ, ನನ್ನ ಮಾತು ಸತ್ಯ. ಆ ನಿನ್ನ ಪಾಪದ ಫಲವೇ ಇಂದು ನಿನ್ನ ರಾಜ್ಯದಲ್ಲಿ ಕ್ಷಾಮದ ಗೊಂದಲಕ್ಕೆ ಮೂಲ ಕಾರಣವಾಗಿದೆ.
ಗುರುದೇವ, ಕೇಳಲಾರೆ, ಕೇಳಿ ಭರಿಸಲಾರೆ. ನವಮಾಸಗಳು ತನ್ನ ಗರ್ಭದಲ್ಲಿಟ್ಟುಕೊಂಡು ಪಾಲಿಸಿ ಪಾಲನೆಗೈದ ಮಾತೃವನ್ನು ನಾನೇ ಹತ್ಯೆ ಮಾಡಿದನೇ? ಓ, ನಾನೆಂತಹ ಪಾಪಿ ಗುರುವೇ! ಎಷ್ಟು ಜನ್ಮವೆತ್ತಿದರೂ ತಾನೇ ಮಾತೃವನ್ನು ಕೊಂದ ಪಾಪ ಪುತ್ರದಿಂದ ದೂರವಾಗಬಲ್ಲದೆ? ಇಲ್ಲ, ಇಲ್ಲ, ಖಂಡಿತವಾಗಿಯೂ ಇಲ್ಲ. ಮುಂದಿನ ಜನ್ಮದಲ್ಲಿ ನಾನು ಇದೇ ಪಾಪದ ಹೊರೆಯನ್ನು ಹೊತ್ತು ಬಾಳಬೇಕಾಯಿತೆ? ಅಯ್ಯೋ ಅಮ್ಮ, ನನ್ನನ್ನು ಹೆತ್ತ ನಿನ್ನನ್ನು ಮಗನಾದ ನಾನೇ ಕೊಲ್ಲುವಂತೆ ಮಾಡಿದ ಆ ಕ್ರೂರ ವಿಜಯ ಎದೆಯೇಕೆ ಕರುಗದ ಕಾಠಿಣ್ಯದ ಕಲ್ಲದೆಯಾಯಿತು? ಮರಣಕ್ಕೂ ಹಿಂಜರಿಯದ ನನ್ನ ಹೃದಯವೇಕೆ ಇಂದು ಒಡೆದು ಚೂರು ಚೂರಾಗುತ್ತದೆ? ಮಾತೃಹತ್ಯೆಗೈದು ನಾನು ಅನುಭವಿಸಬೇಕಾದ ಪಾಪದ ಹೊರೆಯನ್ನು ನಿರಪರಾಧಿಗಳಾದ ನನ್ನ ಪ್ರಜೆಗಳಿಗೂ ಏಕೆ ಹಂಚಿ ಕಣ್ಮುಚ್ಚಿ ಕುಳಿತಿರುವೆ? ಏಕೆ ಹಂಚಿ ಕಣ್ಮುಚ್ಚಿ ಕುಳಿತಿರುವೆ? ಗುರುದೇವ, ಗುರುದೇವ, ನನ್ನನ್ನು ರಕ್ಷಿಸಿ. ಈ
ದೃಶ್ಯವನ್ನು ಕಂಡು ಏಕೆ ಹಾಗೆ ಹಲಗುವೆ? ಇದೆ, ಇದೆ, ಈ ಗಂಡಾಂತರದಿಂದ ಪಾರಾಗಲು ಒಂದು ಮಾರ್ಗವಿದೆ.
ಗುರುದೇವ, ಗಂಡಾಂತರದಿಂದ ಪಾರಾಗಲು ಮಾರ್ಗವಿದೆಯೇ? ನನ್ನ ನಿರ್ದೋಷ ಪ್ರಜೆಗಳನ್ನು ರಕ್ಷಿಸಲು ಮಾರ್ಗವಿದೆಯೇ?
ಇದೆ.
ಗುರುದೇವ, ಗುರುದೇವ, ಅದೇನೆಂಬುದನ್ನು ತಿಳಿಸಿ ತಂದೆ. ಹೇಳಿ ತಂದೆ, ಹೇಳಿ, ಅದೇನೆಂಬುದನ್ನು ತಿಳಿಸಿ.
ತಿಳಿಸುತ್ತೇನೆ, ತಿಳಿಸುತ್ತೇನೆ ಅಶೋಕ. ಇಂದಿಗೆ ಪೌರ್ಣಮಿಯನ್ನು ಚಂದ್ರನು ಉದಯಿಸಲು ಕೇವಲ 7 ದಿನಗಳು ಮಾತ್ರ ಉಳಿದಿದೆ. ನಾಳೆ ಅರುಣೋದಯದ ಮುನ್ನ ಮುಂದಿನ ಚಂದ್ರೋದಯದವರೆಗೂ ನೀನು ದುರ್ಗೇಶ್ವರಿಯ ವ್ರತವನ್ನಾಚರಿಸಬೇಕು.
ಆಗಲಿ ಗುರುದೇವ, ತಮ್ಮಿಚ್ಛೆಯಂತೆ ದುರ್ಗೇಶ್ವರ ವ್ರತವನ್ನು ಆಚರಿಸುತ್ತೇನೆ.
ಆದರೆ ಒಂದು, ನೀನು ವ್ರತವನ್ನು ಆಚರಿಸುವುದು ನಿನ್ನ ಅರಮನೆಯಲ್ಲ, ನಿನ್ನ ರಾಜ್ಯದಲ್ಲೂ ಅಲ್ಲ.
ಮತ್ತೆಲ್ಲಿ ಗುರುದೇವ?
ನಿನ್ನ ರಾಜ್ಯದ ಗಡಿಯಿಂದ ಹೊರಗೆ.
ಅಂದರೆ?
ಅಂದರೆ ನೀನು ವ್ರತವನ್ನು ಎಲ್ಲಿ ಆಚರಿಸಬೇಕೆಂದಿರುವೆ ಎಂದರೆ, ಹೌದು, ಹೌದು, ನೀನು ವ್ರತವನ್ನು ಇಲ್ಲಿ ನನ್ನ ಬಳಿಯಲ್ಲಿ ಆಚರಿಸಬಹುದು. ಏಕೆಂದರೆ 7 ದಿನಗಳು ನಿನ್ನ ನೆರಳು ನಿನ್ನ ರಾಜ್ಯದ ಮೇಲೆ ಬೀಳಬಾರದು. ಹಾಗೇನಾದರೂ ಬಿದ್ದರೆ ಮತ್ತೆ ಕ್ಷಾಮದ ಗೊಂದಲಕ್ಕೆ ಮೂಲ ಕಾರಣವಾಗಿ ಇಡೀ ನಿನ್ನ ರಾಜ್ಯವೇ ಸರ್ವನಾಶವಾಗುವ ಮುನ್ಸೂಚನೆ ನನ್ನ ದಿವ್ಯ ಜ್ಞಾನ ದೃಷ್ಟಿಯಿಂದ ಕಂಡುಬರುತ್ತದೆ. ಆದ್ದರಿಂದ ನೀನು ಇಲ್ಲಿ ನನ್ನ ಬಳಿಯಲ್ಲಿ ವ್ರತವನ್ನು ಆಚರಿಸುವುದು ಸೂಕ್ತವೆಂದು ತೋರುತ್ತದೆ.
ಆಗಲಿ ಗುರುದೇವ, ತಮ್ಮಿಚ್ಛೆಯಂತೆ ವ್ರತವನ್ನು ಇಲ್ಲಿಯೇ ಆಚರಿಸು.
ನಿನಗೆ ಶುಭವಾಗಲಿ. ಅಶೋಕ, ಮೊದಲು ನೀನು ಮಾಡಬೇಕಾದ ಕಾರ್ಯವೇನು?
ಏನೆಂದರೆ, ಈ ನಿನ್ನ ಸೈನಿಕರನ್ನು ನಿನ್ನ ಅರಮನೆಗೆ ಹಿಂದಿರುಗುವಂತೆ ಹೇಳಿ, ಅದು ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವ ಆ ಗಂಗೆಯಲ್ಲಿ ಮಿಂದು ಬಾ. ನಿನಗೆ ರಥಕ್ಕೆ ಬೇಕಾದದ್ದೆಲ್ಲವನ್ನು ನಾನೇ ನನ್ನ ಕೈಯಾರೆ ಅಣಿ ಮಾಡಿಕೊಡುತ್ತೇನೆ.
ಮಹದಾಜ್ಞೆ ಗುರುದೇವ.
ನಿನಗೆ ಶುಭವಾಗಲಿ.
ಎಲ್ಲರಿಗೂ. ಓಂ ನಮೋ ಭಗವತೆ ಭದ್ರಕಾಳಿ. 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 ಓಂ ನಮೋ ಭಗವತೆ ಭದ್ರಕಾಳಿ.
ಧ್ಯಾನ ಸಮಾಧಿಯಲ್ಲಿ ಮಗ್ನನಾಗಿರುವ ಅಶೋಕ, ನಿನ್ನನ್ನು ಜೀವಂತ ಸಮಾಧಿ ಮಾಡುತ್ತೇನೆ. ಎಡೆ ಅಪ್ಪಳಿಸಿ ನಿಂತ ಗಜಸರ್ಪರಾಸನಿಗೆ ಕುಪ್ಪಳಿಸಿ ಬಂದ ಮಂಡೂಕವೇ, ನಿನ್ನನ್ನು ಈಗಲೇ ಸಂಹರಿಸುತ್ತೇನೆ.
ಉದಯ, ಸ್ವಲ್ಪ ನಿಲ್ಲು. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಕಣ್ಣು ತೆರೆ.
ಧನ್ಯನಾದೆ, ಧನ್ಯನಾದೆ. ಯಾರು? ಯಾರು ನೀನು?
ನಿನ್ನ ಭಾಗದ ಮೃತ್ಯು.
ನನ್ನ ಭಾಗದ
ನಿಮ್ಮ ತಲೆಯನ್ನು ತಂದು ನಮ್ಮ ತಂದೆಯವರ ಪಾದಕ್ಕೊಪ್ಪಿಸಿ.